ಇದೊಂದು ಮೊದಲೇ ಸಿಸ್ಟಮ್ ಇದ್ರಲ್ಲಿ ಏನಲ್ಲಿ ರಾಜಕೀಯವಾಗಿ ಬೇರೆ ಅರ್ಥ ಕಲ್ಪಿಸುವ ಅವಶ್ಯಕತೆ ಇಲ್ಲ. ಸೊ ಹೆಂಗಾರ ಹೊಸ ವರ್ಷ ಇತ್ತು, ಬಹಳಷ್ಟು ಮಂತ್ರಿಗಳು ಕೂಡ್ಬೇಕು, ಮಾತಾಡ್ಬೇಕಾದ್ರೆ ಅದಕ್ಕೆ ಸಿ ಎಂ ಅವ್ರು ಕರ್ಸಿ ಬಂದಿದ್ದೆ. ಸೊ ಅದ್ರಲ್ಲಿ ವಿಶೇಷವಾಗಿ ಅಂತ ಮಾತು ಕೊಡೋದು ಏನಿಲ್ಲ.
ಚೇಂಜ್ ಆಗ್ಬೇಕು ಮತ್ತೆ ಡಿ ಸಿ ಎಂ ಆಗ್ಬೇಕಂತ ಹೇಳಿ ಸ್ಪೆಕ್ಯುಲೇಷನ್ಸ್. ಸೊ ಆ ಟೈಮಿಗೆ ನೀವು ಎಂ ಎಲ್ ಎಗಳು ಸಿ ಎಂ
ಇಲ್ಲ, ಅದೇ ಹಂಗ ಯಾರು ಚೇಂಜ್ ಮಾಡ್ತಾರ ಅಂತ ನಮಗ್ ಗೊತ್ತಿಲ್ಲ. ಎಲ್ಲಿ ನಾವು ಕೂಡುದು ಅಷ್ಟೇ ಕೂಡಿದ್ವಿ, ಚೇಂಜ್ ಆಗ್ತೈತಿ D C M C M ಅಂತ ಅದು ಆ ಪ್ರಶ್ನೆ ಬರ್ದಲ್ರಲ್ಲಿ.
ಅಂದ್ರೆ ಯಾಕಂದ್ರೆ ಸ್ವಲ್ಪ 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 ಲೀಡರ್ಸ್ ಸರ್ ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟಾರ sir, we had some political discussions meeting ಅಲ್ಲಿ.
ಪಕ್ಷದಲ್ಲಿ ಒಬ್ಬರಿಗೆ ಒಂದೇ ಹುದ್ದೆ ಅಂತ ಹೇಳಿ
ಹ್ಮ್ ಅದೇ ಹೇಳಿದ್ರಲ್ಲ, ಈಗ ಅಲ್ಲಿ ಬಂದಾಗ ರಾಜಕೀಯ ಬಗ್ಗೆ, ಸಂಘಟನೆ, ಮುಂದಿನ ಇಪ್ಪತ್ತೆಂಟರಲ್ಲಿ ನಮ್ಮ ಸರ್ಕಾರ ಬರಬೇಕು, ಇವೆಲ್ಲ ಚರ್ಚೆ ಸ್ವಾಭಾವಿಕ ಆಗಿ ಆಗೇ ಆಗ್ತಾವ, ಆಗೋಲ್ಲ ಅಂತ ಹೇಳಿ.
ಸರ್, ಈಗ ಕೆಪಿಸಿಸಿ ಅಧ್ಯಕ್ಷರು
ಸರ್, ಈಗ ಎರಡೂವರೆ ವರ್ಷ ಎರಡೂವರೆ ವರ್ಷ ಆದ್ಮೇಲೆ ಸಿಎಂ ಬದಲಾವಣೆ ಆಗ್ಬೇಕಂತ ಹೇಳಿ ಒಂದು ಹೈಕಮಾಂಡ್ ಅಲ್ಲಿ ಒಂದು ಅಗ್ರಿಮೆಂಟ್ ಆಗಿದೆ. ಆ ತನಾಗೆ ಸಿಎಂ ಅವ್ರು ಬದಲಾವಣೆ ಆಗ್ತಾರಂತ ಇದೆಯಾ?
ಎಲ್ಲಿ ಯಾರಿಗಾರಿಗೂ ಅಗ್ರಿಮೆಂಟ್ ಆಗಿ ನಮಗ್ ಗೊತ್ತಿಲ್ಲ, ನಮಗೂ ಅದ್ರ ಬಗ್ಗೆ ಐಡಿಯಾ ಎಲ್ಲ ತಿಳಿದ್ವಿ ಈಗಾಗಲೇ. ಆದ್ರಿಂದ ನಮ್ ಬಹಳ ದೂರ ಇದೀವಿ ನಾವು. ಅಲ್ಲಿ ಏನ್ ಹತ್ತು ತಿಂಗಳ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದೀವಿ.
ಅಲ್ಲ, ಅಂತ ಚ- ಚರ್ಚೆನೇ ಆಗಿಲ್ವಾ?
ಅದಕ್ಕೆ ಏನ್ ಮಾಡ್ಬೇಕು, ಜವಾಬ್ದಾರಿ ಯಾರ್ದು ಅಂತ ಏನೋ ಚರ್ಚೆ ಆಗಿದೆ.
ಸರ್, ಮತ್ತೆ ಈಗ ಪಕ್ಷದಲ್ಲಿ ಒ- ಒಬ್ಬರಿಗೆ ಒಂದೇ ಹುದ್ದೆ ಅಂತ ಹೇಳಿ ಹಂಗೇನಿದೆಯಾ ಕಂಡೀಷನ್ಸ್?
ಕೆಪಿಸಿಸಿ ಅಧ್ಯಕ್ಷರು ಅವರೇ ಇದಾರೆ, ಡಿ ಸಿ ಎಂ ಅವರೇ ಇದಾರೆ.
ಹಂಗೇನ ಕಾಯ್ದೆ ಇದೆ, ಇದ್ರೂ ಕೂಡ ಒಂದೊಂದ್ಸಾರಿ ಅನಿವಾರ್ಯ ಸಂದರ್ಭದಲ್ಲಿ ಎಲ್ಲ ಕಡೆ ಕೊಟ್ಟಿದ್ದಾರೆ.
ಸಿಎಂ ಅವರು ಡಿ ಸಿ ಇದ್ದಾರೆ. ಈಗ ಅದನ್ನ ಏನ್ ಚೇಂಜ್ ಮಾಡೋ ಸಾಧ್ಯತೆ ಇದೆ?
ಸರ್, ನಿಮ್ಮ ನಿಮ್ಮ ಒಪಿನಿಯನ್ ಏನು, whether one man should hold two position?
ಒಂದೇ ಇರ್ಬೇಕಾ ಅಥವಾ ಒಬ್ಬರಿಗೆ ಎರಡೆರಡು ಹುದ್ದೆ ಇರ್ಬೇಕಾ?
ಇಲ್ಲ, ಹಂಗೆ ಹೇಳಕ್ಕಾಗಲ್ಲ. ಒಂದ ಹುದ್ದೆ ಅವ್ರಿಗೆ ಸಾಮರ್ಥ್ಯ ಕೆಪಾಸಿಟಿ ಇದ್ರೆ ಕೊಡ್ಬೋದು, ಎರಡು ಕೊಡಬಾರ್ದು ಅಂತ ಏನಿಲ್ಲ. ಆದ್ರೆ ಇವರು ಕಂಡೀಷನ್ ಮಾಡಿದಾರೆ, ಇದು ಉದಯಪುರದಲ್ಲಿ ಉದಯಪುರ ಘೋಷಣೆ ಅಂತ ಮಾಡಿದಾರೆ, ಒಬ್ರಿಗೆ ಒಂದ ಹುದ್ದೆ ಅಂತ. ಅವರು ಅನಿವಾರ್ಯ ಇತ್ತು, ಅವನಿಂದ ಎರಡು ಕೊಡಕ್ ಬಂದಾಗ ಕೊಡಬಾರ್ದು ಅಂತ ಇಲ್ಲ. ಈಗಾಗಲೇ ಡಿ ಕೆ ಶಿವಕುಮಾರ್ ಇದಾರೆ, ಬೇರೆ ಬೇರೆ ಸ್ಟೇಟ್ನಾಗು ಎರಡೆರಡು ಹುದ್ದೆಗಳು ಇದಾವ, ಇಲ್ಲಂತಿಲ್ಲ. ಹಂಗೇನೋ ಅನಿವಾರ್ಯ ಇಲ್ಲ ಅದು.
ಸರ್, ಈಗ ರಿಆರ್ಗನೈಸೇಷನ್ ಆಗ್ತಾ ಇರೋ ಈಗ ಟಾಕ್ಸ್ ನಡೆದಾಗ ಈಗ ಗೆಟ್ ಟುಗೆದರ್ ಒಂದು ಬೇರೆ ಮೀನಿಂಗ್ ಏನಾದ್ರು ಕೊಡ್ತಾ ಇದೆಯಾ?
ಇಲ್ಲ, ಹಂಗ ಮೀನಿಂಗ್ ಏನಿಲ್ಲ. ಕೂಡಬೇಕಲ್ಲ ಮತ್ತೆ ಮಂತ್ರಿಗಳು ಕೂಡ್ದ ಮತ್ತೆ ಯಾರು ಕೊಡ್ಬೇಕು? ಈಗ ನೀವು ನೀವೆಲ್ಲ ಕೊಡ್ತೀರಿ, ಈಗ ಬಿಸ್ನೆಸ್ ಮ್ಯಾನ್ ಕೊಡ್ತಾರ, ಪಾಲಿಟಿಷಿಯನ್ ಕೂಡಿದ್ದೈತೆ ಅಷ್ಟೇ. ಅದ್ರಾಗ ಏನಂತ
ಅಲ್ಲ, ನಾವೆಲ್ಲ ಕೊಡೋದಕ್ಕೂ ನಿಮ್ ಪೊಲಿಟಿಷಿಯನ್
Sir, ಅಂದ್ರೆ
ಸರ್, ಡಿಸಿಷನ್ ಮೇಕಿಂಗ್ ಹೊಸ ಬದಲಾವಣೆ ತರುತ್ತಾ ಸರ್?
ಒಂದು ಇಂಥ ಇದ್ರಲ್ಲಿ ಕೊಡೋದಕ್ಕೂ ಬೇರೆ ಬೇರೆ
ಆ
ಡಿಸಿಷನ್ ಮೇಕಿಂಗ್ ರಾಜಕೀಯವಾಗಿ ಹೊಸ ಬದಲಾವಣೆ ಏನಾರ ಸುಳಿವಿದೆಯಾ ಅಂತ?
ಬೇರೆ ಬೇರೆ ಕಾರಣ ಇದೆ.
ಇಲ್ಲ ಇಲ್ಲ, ಬದಲಾವಣೆ ಏನಿಲ್ಲ, ಇದ್ದದ್ನ ಸರಿ ಮಾಡ್ಕೊಂಡು ಹೋಗೋದು ಹೆಂಗ ಅನ್ನೋದು ಪ್ರಶ್ನೆ ಇರ್ಲಿ. ಬದಲಾವಣೆ
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಒಂದು responsible post is holding D C M post.
ಸರಿ.
Okay.
ಆಮೇಲೆ ಕೀ ಪೋರ್ಟ್ಫೋಲಿಯೋಸ್ ಅವ್ರ ಕಡೆ ಅದಾವ. So at that time you can't manage two positions ಅಂತ.
ಹ್ಮ್ ಅದು ನಾವ್ ನಾವ್ ಹೇಳಕ್ಕಾಗಲ್ಲ, ನಾವು ಅದು ಮೇಲಿನವ್ರಿಗೆ ಅವ್ರು ಮಾಡ್ಬೇಕು ವಿಚಾರ. ನಮ್ಮ ನಾವೇ ಮಾಡ್ಲಿಕ್ಕಾಗಲ್ಲ. ಒಂದು ಕೊಟ್ಟ ಎರಡು ಕೊಟ್ಟ ನಾಲ್ಕು ಪಕ್ಷದ ನಿರ್ಧಾರ. ಅವ್ರು ಈಗಾಗಲೇ ಸಾಕಷ್ಟು ಕೊಟ್ಟಿದಾರ, ಕೊಡಬಹುದು, ಮುಂದುವರಿಸಬಹುದು.
ಈಗ ತಮಗೆ ಪೊಸಿಷನ್ ಕೆಪಿಸಿಸಿ ಕೊಟ್ಟಾರ, ತಾವು
ಅದನ್ನು ಚರ್ಚೆ
offer.
ಇಲ್ಲ, ಚರ್ಚೆ ಮಾಡ್ಬೇಕಂತ ನಮ್ಮನ್ನ ಹೇಳಲ್ಲ, ಎಲ್ಲರೂ ಚರ್ಚೆ ಮಾಡ್ಬೇಕು. ಸಣ್ಣ ಕರೆದಾಗ ಚರ್ಚೆ ಮಾಡ್ಬೇಕಾಯ್ತು, ಯಾಕಂದ್ರೆ ಸಣ್ಣ ಪೋಸ್ಟ್ ಅಲ್ಲ, ಅವೇ ನಮ್ಮ ಬಹಳ ಜವಾಬ್ದಾರಿ ಇರ್ತದೆ.
ಹೈಕಮಾಂಡ್ ಏನೋ ತಮ್ಮನ್ನ ಕರೆದವರ
ಸೊ ಚರ್ಚೆ ಮಾಡಿ ಮುಂದೆ ಅದ್ರ ಬಗ್ಗೆ ನಿರ್ಧಾರ ಮಾಡ್ಬೇಕು ಹೊರತಾಗಿ ಅದಿನ್ನು ಚರ್ಚೆಗೆ ಬಂದಿಲ್ಲ. ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಸರ್, ಈಗ ಇಪ್ಪತ್ತೆಂಟಕ್ಕೆ ಸರ್ ಸರ್ ಇಪ್ಪತ್ತೆಂಟಕ್ಕೆ ಸಿಎಂ ಆಗ್ಬೇಕಂತ ತಮ್ಮ ಆಸೆ ಇದೆ.
ಸರ್, ಈಗ ನೀವು ದೆಹಲಿ ದೆಹಲಿಗೆ ಹೋಗಿ ಖರ್ಗೆ ಅವರು ಖರ್ಗೆ
ಸೊ ಆ ಟೈಮಲ್ಲಿ ಕೆಪಿಸಿಸಿ ಅಧ್ಯಕ್ಷ ಇದ್ರೆ ತಮ್ಮ ಕ್ಲೇಮ್ ಸ್ಟ್ರಾಂಗ್ ಇರುತ್ತೆ.
ಅದ್ ಬಂದಾಗ ನೋಡೋಣ, ಇನ್ನೂ ಕೇಳಿಲ್ಲ. ಈಗ ಇದ್ದವ್ರು ಇದ್ದಾರೆ, ಈಗ ಸದ್ಯ ಡಿ ಕೆ ಶಿವಕುಮಾರ್ ಇದ್ದಾರೆ ಈಗ ಪ್ರೆಸೆಂಟ್. ಸೊ ಇದ್ದಾಗ ನಾವು ಆಗ್ಬೇಕಂತ ಅನ್ನೋದು ತಪ್ಪಾಗ್ತದ. ಸೊ ಅಂತ ಸಂದರ್ಭ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಯಾರು ಸೂಕ್ತ ಅದಾರ ಪಕ್ಷ ನಿರ್ಧಾರ ಮಾಡ್ತದ.
ಸರ್, ನೀವೇ
ಸರ್, ಈಗ
ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಎರಡ್ ಸಾವಿರದ
ದೆಹಲಿಗೆ ಹೋಗಿ ಸರ್, ದೆಹಲಿಯಲ್ಲಿ ಇಂಥ ವಿಷಯ ಪ್ರಸ್ತಾಪ ಮಾಡಿದ್ರ?
ಎಲ್ಲಿರಿ?
ದೆಹಲಿಗೆ ಹೋದಾಗ ಇಂಥ ವಿಷಯ ಪ್ರಸ್ತಾಪ ಮಾಡಿದ್ರ ಮಾಡಿದ್ರ
ಇಲ್ಲ, ಅದನ್ನೇ ಅಧ್ಯಕ್ಷರು ಡಿ ಸಿ ಸಿ ಎಂ ಮಾಡ್ಬೇಕ. ಈ ವಿಷಯಗಳನ್ನ ಡೆಲ್ಲಿಯಲ್ಲಿ ಪ್ರಸ್ತಾಪ ಮಾಡಕ್ ಅಧಿಕಾರಿಗಳು ಅವ್ರಿಗೆ. ಅವ್ರ ಮುಂದಿನ ಚುನಾವಣೆ ಇಪ್ಪತ್ತೆಂಟರ ಬಗ್ಗೆ
ಏನಿ ಆಯಾ ಜಿಲ್ಲೆಗಳಲ್ಲಿ ಬಣಗಳಾಗಿದೆ ಅದು ಅದನ್ನ ಬ- ಅದನ್ನೆಲ್ಲ ಒಂದುಗೂಡ್ಸ್ಕೊಂಡು ಹೋಗ್ಬೇಕಾದ್ರೆ ಹೊಸ ಸಾರಥ್ಯ ಬೇಕಂತ ಅನ್ನೋದು ಅನ- ಅನಿವಾರ್ಯ ಅನ್ಸಲ್ಲ.
ಅಲ್ಲ, ಅದಕ್ಕೆ ಅದನ್ನ ಡಿಸಿಷನ್ ಅವ್ರು ತಗೋಬೇಕು. ಅವರೇ ಇದ್ದವ್ರು ಮುಂದುವರಿತಾರ, ಮುಂದುವರಿದಾರ ಏನೋ, ಇಲ್ಲಂದ್ರೆ ಏನೋ ಅನ್ನೋದು ಅವ್ರು ಅವ್ರು ನಿರ್ಧಾರ ಮಾಡ್ಬೇಕು. ನಮ್ಮ ವ್ಯಾಪ್ತಿಗೆ ಬರಲ್ಲ.
ಸರ್, ಈಗ ಬೆಳಗಾವಿ ಆ, ಜಿಲ್ಲೆಯ ಮೇಲೆ ಡಿ ಕೆ ಸಿ ಅವರು ಹಸ್ತಕ್ಷೇಪ ಮಾಡ್ತಿದ್ದಾರ ಅನ್ನುವಂಥ.
ಎಲ್ಲಿ ಮಾಡಿದಾರೆ, ಯಾವಾಗ ಮಾಡಿದಾರ,
ಈಗ ನೀವು ಆರ್ ತಿಂಗಳ ಹಿಂದೆ ಕಳಿಸಿರ್ ಸರ್.
ಆದ್ರೆ ನೀವು ಆರು ತಿಂಗಳಿಂದ
ಯಾವ ಮಾಡ್ಯಾರ?
ಬಸವರಾಜ್ ಶೆಗಾವಿ ಅವ್ರ ಹೆಸರನ್ನ ಆರ್ ತಿಂಗಳಿಂದ ಆರ್ ತಿಂಗಳಿಂದ ಕಳಿಸಿರ್ ಸರ್, ಅದ್ನ ಯಾಕೆ ಪೆಂಡಿಂಗ್ ಇಟ್ಕೊಂಡಾರ?
ಬರೀ ಜಿಲ್ಲಾ ಮಟ್ಟದ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಸರ್, ಈ ಕಾಂಗ್ರೆಸ್
ಕಾಂಗ್ರೆಸ್ ಅಧಿವೇಶನಕ್ಕೂ ತಮ್ಮನ್ನು ಪರಿಗಣನೆ ಮಾಡಿಲ್ಲ ಇಲ್ಲಿ ಸ್ಥಳ.
ಒಂದೇ ಅಲ್ಲ, ಇಪ್ಪತ್ತು ಹೋಗ್ಯಾರ. ಬೆಳಗಾವ್ ಚಿಕ್ಕೋಡಿ ಅಷ್ಟೇ ಇಲ್ಲ, ಇಪ್ಪತ್ತು ಅದ ನಮ್ ಜೊತೆ. ಬಹುಶಃ ತರ್ಟಿ ವೇಟಿಂಗ್ ಅದಾರ. ನಮ್ದು ಅಷ್ಟೇ ಚಿಕ್ಕೋಡಿ ಬೆಳಗಾವ್ ಇದ್ರೆ ಮಾತ್ರ ಸುಮಾರು ಇಪ್ಪತ್ತೇನೋ ಪೆಂಡಿಂಗ್ ಇರ್ಬೇಕು.
ಬಟ್ ಸರ್, ರೀಸೆಂಟ್ ಕಾಂಗ್ರೆಸ್ ಅಧಿವೇಶನ ಅಂತ ಸರ್, ಈಗ it was like D K Shivakumar ಪೂರ್ತಿ ಆರ್ಗನೈಸೇಷನ್ ಹೈಜಾಕ್ ಮಾಡಿದಂಗೆ ಅನ್ಸುತ್ತೆ ಸರ್. ಅಂದ್ರೆ he didn't involve any other leaders, local leaders, specially ನಿಮಗೆ
Gandhiji ಭಾವಚಿತ್ರ ಕಡಿಮೆ ಇತ್ತು, ಅವ್ರ ಲೀಡರ್ಸ್ ಜಾಸ್ತಿ ಇತ್ತು.
ಅವರೇ ಲೀಡರ್ಸ್ ಎಲ್ಲ ಅವರೇ.
ಸರ್, ಈ ಅಧಿವೇಶನದ ಅಧ್ಯಕ್ಷ ಅಂತ ಎಚ್ ಕೆ ಪಾಟೀಲ್ ಇದ್ರು. ಅವ್ರ ನೇತೃತ್ವ ಕೆಪಿಸಿಸಿ ಅಧ್ಯಕ್ಷರು.
ಇಲ್ಲ, ಅವರು ಎಚ್ ಕೆ ಪಾಟೀಲ್ ಏನ್ ದಿವಸ ಮೂರ್ ಸಲ ಅವರು ವಿಸಿಟ್ ಮಾಡಿದಾರ. ಎಲ್ಲೆಲ್ಲಿ ಗಂಗಾಧರ ದೇಶಪಾಂಡೆ ಸ್ಮಾರಕ ಹೋಗಿದ್ದಾರೆ, ಗಾಂಧಿ ಸ್ಟ್ಯಾಚ್ಯೂಕ್ ಹೋಗ್ತಿದ್ರು ಅವರು. ಮೂರ್ ಸಾರಿ ಡೈಲಿ ಬೆಳಗ್ಗೆ ಒಮ್ಮೆ ಸಾಯಂಕಾಲ ವಿಸಿಟ್ ಮಾಡಿದಾರ. ಸೊ
ನಾಯಕರನ್ನ
ಅವ್ರವ್ರ ಕೆಲಸ ಅವ್ರು ಮಾಡ್ಯಾರ. ನಮಗೇನು ಒಪ್ಸಿರು ಜನ ಕೂಡ್ಸೋದು ನಮ್ಗೆ ಜವಾಬ್ದಾರಿ ಇದ್ವಿ. ಇನ್ನು ಇಪ್ಪತ್ ಕಮಿಟಿ ಇದ್ವಿ, ಇಪ್ಪತ್ ಕಮಿಟಿಗೆ ಎಲ್ಲಾರು ಕೆಲಸ ಮಾಡ್ತಿದ್ರು. ಅವ್ರು ಬೇರೆ ಬೈಕ್ ಬರೋಲ್ಲ, ಅವ್ರು ಇಪ್ಪತ್ ಜನ ಇರ್ತಾರ. ಎಲ್ಲಿ ಹೋದ್ರು ರೂಮ್ನಾಗ ಕೂತ್ ಮೀಟಿಂಗ್ ಮಾಡ್ತಾರ ಅವ್ರು. ಅವ್ರವ್ರ ಕೆಲಸ ಅವ್ರು ಮಾಡ್ತಿರ್ತಾರ.
ಜಾತ್ರೆ ಜಾತ್ರೆ ಒಳಗೆ ಉತ್ಸವ ಮೂರ್ತಿ ಅವರಾಗಿದ್ರು.
ತಾವೆಲ್ಲ ಕಾರ್ಯನಿರ್ವಹಿಸಿರಲ್ಲ ಅಂತ ಹೇಳಿ.
ಡೆಫಿನೆಟ್ಲಿ ಅಧ್ಯಕ್ಷನ ಮತ್ತು ಉಸ್ತುವಾರಿ ನೋಡಿದ್ರೆ ಅಧ್ಯಕ್ಷನ ಮೇನ್.
ನಮ್ಮ ಜಿಲ್ಲೆ ಉಸ್ತುವಾರಿ ಮಂತ್ರಿ ನಮ್ಗೆ ಆಗಬೇಕು ಅಂತ ನಮ್ದು ಆಸೆ.
ಇಲ್ಲ, ಹಂಗ ಪ್ರಶ್ನೆ ಬರೋದು ಅಧ್ಯಕ್ಷ ಅಧ್ಯಕ್ಷನ.
ಸರ್, ಈಗ
ಸರ್, ಈಗ ಚರ್ಚೆ ಆಗ್ತಾ ಇರೋದು ನಿನ್ನೆ ಭೋಜನಕೂಟದ ವಿಚಾರ.
ಹ್ಮ್
ಅಹಿಂದ ನಾಯಕರೇ ಮಾತ್ರ ಕೂಡಿದ್ರೆ ಆ ವಿಚಾರ ಚರ್ಚೆ ಆಗ್ತಾ ಇದೆ.
ಹ್ಮ್
ಯಾ ಇವರೇ ಅಷ್ಟೇ ಕೂಡಿರೋದು ಉದ್ದೇಶ ಏನು? ಈ ಬೇರೆ ಬೇರೆ ರೀತಿಯಾಗಿ ಅದನ್ನು ವಿಶ್ಲೇಷಣೆ ಮಾಡ್ಲಾಗ್ತಾ ಇದೆ.
ಹಿಂದ ನಾಯಕರ ಹತ್ರ ಕೂಡ್ಬೇಕಲ್ಲ, ಹಿಂದ ನಾಯಕರ ಜೊತೆ ಎಲ್ಲರೂ ಬೇಕಾಗ್ತಾರ. ನಿನ್ನೆ ಕೂಡಿದ್ದು ಸಡನ್ ಆಗಿ ಫಿಕ್ಸ್ ಆಯ್ತು ಕ್ಯಾಬಿನೆಟ್ ಮೀಟಿಂಗ್ನಾಗ ಸಾಯಂಕಾಲ ಐದು ಗಂಟೆಗೆ. ಸೊ ಒಂಬತ್ತು ಗಂಟೆಗೆ ನಾವು ಕೂಡಿದ್ವಿ. ಹಿಂಗಾಗಿ ಇನ್ನು ಬಹಳ ಜನ ಕೆಲವರು ವಿದೇಶಕ್ಕೆ ಟೂರ್ ಹೋಗಿದ್ದಾರೆ, ಇಲ್ಲ ಕೆಲವರು ಬರ್ದಿಲ್ಲ.
ವಿದೇಶಿ ಟೂರ್ ಹೋದವರಿಗೆ ಟೆನ್ಷನ್ ಚಲೋ ಆಗಿದೆ.
ಅಂದ್ರೆ ರಾಜ್ಯ ರಾಜಕಾರಣದಲ್ಲಿ ಏನಾದ್ರೂ ಅಹಿಂದ ನಾಯಕರ ಸಂದೇಶ ಕೊಡ್ಲಿಕ್ಕೆ.
ಸಂದೇಶ ಅಂತ ಏನಿಲ್ಲ, ಸಂದೇಶ ಇದು ಹೊಸದಲ್ಲ. ಇಪ್ಪತ್ತು ತಿಂಗಳಲ್ಲಿ ನಾವು ಕೂಡಿದ ಹೊಸದಲ್ಲ, ಸುಮಾರು ಏಳೆಂಟು ಸಾರಿ.
ಸರ್, ಈಗ ಇಪ್ಪತ್ತೆಂಟರ ದೃಷ್ಟಿಕೋನ ಇಟ್ಕೊಂಡ್ರೆ ಬದಲಾವಣೆ ಆ, ಆ ನಿಟ್ಟಿನಲ್ಲಿ ಕೂಡ ನಿನ್ನೆ ಚರ್ಚೆ ಆಗಿದೆ ಅಂತಂದ್ರೆ ರಾಜಕೀಯವಾಗಿ ಸಂಘಟನೆ ನಿಟ್ಟಿನಲ್ಲಿ ಏನಾದ್ರು ಚರ್ಚೆ ಆಗಿದೆ?
ಪಂಜಾಬ್ ಹಳ್ಳಿಗೆ ಹೋಗಿದ್ರ ಮೇಲೆ ಟೆನ್ಷನ್
ಅದೆಲ್ಲ ಮುಂದಿನ ಸಾರಿ ನಮ್ ಸರ್ಕಾರ ಬರ್ಬೇಕು, ಒಳ್ಳೆ ಹೆಸರು ಬರ್ಬೇಕು, ಆಡಳಿತ ಚುರುಕುಗೊಳ್ಬೇಕು.
ಬೆಳಗಾವಿ ಅಭಿವೃದ್ಧಿ ನಿಟ್ಟಿನಲ್ಲಿ ಡಿ ಸಿ ಕಚೇರಿ ಕಟ್ಟೋದಾಗಿರ್ಬೋದು, ಬೇರೆ ಬೇರೆ ಆ ನಿಟ್ಟಿನಲ್ಲಿ ಏನು?
ಅದಿನ್ನು ಇನ್ನೂ ಅಪ್ರೂವಲ್ ಆಗಿಲ್ಲ, ಆಗ್ಬೇಕದು ಇನ್ನೂ ಆಗಿಲ್ಲ, ಆಗ್ಬೇಕದು ಇನ್ನೂ ಮೂವ್ ಮಾಡಿಲ್ಲ.
ಸರ್, ಇದು ಬೆಳಗಾವಿ ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಸಲುವಾಗಿ ಲಾಬಿ ಸರ್.
ಇಲ್ಲ, ಲಾಬಿ ಯಾರ್ದೆಲ್ಲ ಹೇಳಿಲ್ಲ, ಒಂದೇ ಹೆಸರು ಇದು ಲಾಬಿ ಎಲ್ಲಿ ಪ್ರಶ್ನೆ ಮಾಡ್ತಾರೆ? ಇರೋದು ಒಂದೇ ಹೆಸರು, ಒಂದೇ ಹೆಸರು ಕಳಿಸಿ ಎಲ್ಲ ಕೂಡಿ ಲಾಬಿ ಪ್ರಶ್ನೆ ಇಲ್ಲ, ಎರಡು ಹೆಸರು
ಒಂದೇ ಹೆಸರು ಕಳಿಸಿ.
ಯಾವಾಗ ಆಗ್ಬೋದು, ಯಾವಾಗ ಫೈನಲ್ ಆಗ್ಬೋದು?
ಇಲ್ಲ ಇಲ್ಲ. ಹಾ, ಅದು ಅವ್ರ ಡಿಸಿಷನ್ ತಗೋಬೇಕಲ್ಲ. ನಾವು ಕೊಟ್ಟ ಆರು ತಿಂಗಳಿಂದ ಕೊಟ್ಟಿದ್ವಿ. ಸೊ
ಸರ್, ಈಗ ಸಂಪುಟ ಪುನರ್ರಚನೆ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಯಾರು ಕೆಲಸ ಮಾಡಿಲ್ಲ ಅಂತವ್ರಿಗೆ ಕೈ ಬಿಡ್ತಾರೆ ಅನ್ನುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಏನಾದ್ರು ಚರ್ಚೆ ಆಯ್ತು
ಅಲ್ಲಿ ಯಾವ್ದು ಚರ್ಚೆ ಆಗಿಲ್ಲ.
ನಡೀತಾ ಇದೆ ಸರ್ ಸರ್ಕಾರ ಬದಲಾವಣೆ?
ನೋಡಿ, ಬೇರೆ ಬೇರೆಯವ್ರ ಭಿನ್ನ ಅಭಿಪ್ರಾಯ ಇದೆ. ಒಬ್ರು ಈಗಿನ ಅವಶ್ಯಕತೆ ಎಲ್ಲ ಮುಂದೆ ಹೋಗ್ಲಿ ಅಂತಾರ, ಕೆಲವರು ಮಾಡ್ಬೇಕಂತಾರ. ಎಲ್ಲ ಎಲ್ಲ ನಮ್ನೆ ಅದು ಅವ್ರವ್ರ ವ್ಯೂ. ಕೆಲವ್ರನ್ನೇ ನಾವು ಆಗ್ಬೇಕು ಹೊಸವಾಗಿ ನಮಗೂ ಅವಕಾಶ ಕೊಡೋಣ ಅವ್ರು ಅವ್ರು ಹೇಳ್ತಾರೆ. ಎಲ್ಲಿ ಹೋಗ್ಲಿಕ್ಕೆ ನಮಗೂ ಎಲ್ಲಿ ಒತ್ತಡ ಕೆಲಸ ಎಲ್ಲ ಕಡೆ ಓಡಾಡ್ಬೇಕಲ್ಲ, ಏನ್ ಮಾಡೋದು? ಅದು ಇಲ್ಲಿ ಕರೆಸಿ ಡಿ ಸಿ ಆಫೀಸ್ನಾಗ ಮೀಟಿಂಗ್ ಮಾಡ್ತಾರಲ್ಲ, ಎರಡ್ ಮೂರ್ ಸಲ ಮಾಡಿದೀವಿ ಮಹಾನಗರ ಪಾಲಿಕೆ ಸಂಬಂಧಪಟ್ಟು. ಈಗ ಮಾಡೋಣ, ಅಲ್ಲಿ ಹೋಗಿ ಸಭೆ ಮಾಡೋದು ಬಹಳಷ್ಟು ಕೆಲಸ ಇದಾವೆ, ಹೋಗಿ ಮಾಡ್ತೀವಿ.
ಬೇಕಾ ಬೇಕಾ ಆಡಳಿತ ನಡೀತಾ ಇದೆ ಸರ್ ಅಲ್ಲಿ.
ಸರ್ ಸರ್ ಈಗ ಬಸ್ ಪ್ರಯಾಣ ದರ ಮತ್ತೆ ಏಕಾಏಕಿ ಹದಿನೈದು ಪರ್ಸೆಂಟ್ ಏರಿಸಿದಾರೆ.
ಏಕಾಏಕಿ ಇಲ್ಲಾರ, ಹತ್ತು ವರ್ಷದಿಂದ ಏರ್ಸ್ಯಾರ, ಹತ್ತು ವರ್ಷದಿಂದ ಏರ್ಸ್ಯಾರ ಅಂತ
ಅಲ್ಲ, ಈ ಸರಿ ಮತ್ತೆ ಈಗ ಮತ್ತೆ ಸರ್ಕಾರ ಬಂದ ಹಾ ಹದಿನೈದು ಪರ್ಸೆಂಟ್ ಏರಿಸಿದಾರೆ ಅಂತ.
ಒಂದ್ ಕಡೆ ಫ್ರೀ ಕೊಟ್ಟು ಇನ್ನೊಂದ್ ಕಡೆ ಹದಿನೈದು ಪರ್ಸೆಂಟ್.
ಫ್ರೀ ಕೊಡುದು ಬೇರೆ ಉದ್ದೇಶ.
ಅಲ್ಲ, ಪುರುಷರು ಸಿಟ್ಟಾಗ್ಯಾರ ಸರ್. ನೀವು
ಮಹಿಳೆಯರಿಗೆ ಹೆಂಗೋ.
ಹೆಣ್ಮಕ್ಳು ಅಷ್ಟೇ ಓಟ್ ಬೀಳ್ತಾ ಇದೆ, ಪುರುಷರು
ನಮ್ ರೊಕ್ಕ ತಗೊಂಡು ಹೆಣ್ಮಕ್ಳಿಗೆ ಕೊಡಾಕತ್ತಾರ.
ಈಗ ಫ್ರೀ ಕೊಟ್ಟು ಇವತ್ತು ಬಿಜೆಪಿ ಅವರು ಸದಕ್ಕೆ ಅದನ್ನು ಖಂಡಿಸ್ತಾ ಇದ್ದಾರೆ. ಫ್ರೀ ಕೊಟ್ಟು ದರ ಏರಿಸುವಂತ ಅವಶ್ಯಕತೆ ಏನಿತ್ತು ಸರ್ಕಾರ?
ನೋಡಿ, ನಾವು ಮಹಿಳೆಯರಿಗೆ ಕೊಟ್ಟಿದೀವಿ, ಮಹಿಳೆಯರಿಗೆ ಅದು ಫ್ರೀ. ಜೆಂಟ್ಸಿಗೆ ಅಂತ ಪ್ರಶ್ನೆ ಇಲ್ಲ. ಅದು ಮೂವತ್ತು ಹದಿನೈದು ಪರ್ಸೆಂಟ್ ಏರಿಸಲಿಕ್ಕೆ ಶಿಫಾರಸ್ ಮಾಡಿದಾರೆ. ಅದು ಸುಮಾರು ವರ್ಷದಿಂದ, ಐದೇನ ಹತ್ತು ವರ್ಷದಿಂದ ಆಗಿದೆ ಅಂತ ಅದು.
ನಾಲ್ಕು ವರ್ಷ ಅಂತ.
ನಾಲ್ಕು ವರ್ಷ ಐದು ವರ್ಷದಿಂದ ಆಗಿದೆ. ಮತ್ತೆ ಈಗೆಲ್ಲ ಬೆಲೆ ಏರಿಕೆ ಇವೆಲ್ಲ ಬೇರೆ ಎಲ್ಲ ಏರಿದೆ ರೇಟ್. ಅದಕ್ಕೆ ಇದನ್ನ ಏರಿಸೋದು ಡಿಸಿಷನ್ ತೊಗೊಂಡಾರ ಅಷ್ಟೇ.
ಹಾಲಿನ ದರ ಏರಿಕೆ ಆಯ್ತು, ಟ್ಯಾಕ್ಸ್ ಏರಿಕೆ ಮಾಡಿದ್ರು, ಈಗ ಮತ್ತೆ ಬಸ್ ದರ ಏರಿಕೆ.
ಅದು ಹಾಲಿಂದ ರೇಟ್ ಮೂರ್ನಾಲ್ಕು ಸಲ ಏರಿಕೆ ಆಯ್ತು. ಅದು ಎಲ್ಲಾನು ಮೂರ್ನಾಲ್ಕು ಸರಿ ಆಗ್ಯಾವ. ಈಗ ಒಂದೇ ಆಪ್ತರು ಬರ್ದ್ರ ಇವಾಗ ಎರಡು ಸಂಬಂಧ ಹತ್ರ ಹ್ಮ್ ಹೇಳ್ಲ ಆಪ್ತರ ಹೆಸರು ಬರ್ದು ಯಾರು ಆಪ್ತರು ಬರ್ದು ಇರ್ತಾರೆ. ಮತ್ತೆ ನಾವು ಮಂತ್ರಿ ಎಮ್ ಎಲ್ ಎಲ್ಲ ರಾಜೀನಾಮೆ ಕೊಡೋರ ನೀವು.
ಈಗ ಅವ್ರ ಡೆತ್ ನೋಟ್ ಅನ್ನ ಸಿಎಂ ಅವ್ರಿಗೆ, ಡಿ ಸಿ ಎಂ ಅವರಿಗೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಕೊರಿಯರ್ ಮಾಡಿದ್ದಾರೆ ಸರ್. ಸೊ ಅದರಲ್ಲಿ ಉಲ್ಲೇಖ ಇದೆ ಅಂತ ಹೇಳಿ.
ನಮ್ಗೆ ಗೊತ್ತು, ನಮ್ಮ ಪೇಪರ್ ನೋಡಿದ ಪ್ರಕಾರ ಅವ್ರು ಯಾರು ಆಪ್ತ ಅವ್ರ ಹೆಸರು ಇದೆ ಅಷ್ಟೇ ಪ್ರಕಾರ.
ಅವ್ರು ಸಂತೋಷ್ ಪಾಟೀಲ್.
ಬೆಳಗಾವಿ ತಹಸೀಲ್ದಾರ್ ಕಚೇರಿಯಲ್ಲಿ ಈಗ ಆರೋಪಿ ಸ್ಥಾನದಲ್ಲಿ ಇದ್ದು ಬಿಜೆಪಿ ಅವರು ಎಂ ಪಿ ಅವರು ಹೇಳ್ತಾ ಇದ್ರು, ಜಗದೀಶ್ ಶೆಟ್ಟರ್ ಅವರು ಇರಬಾರ್ದು, ಬೇರೆಯವ್ರನ್ನ ಬದಲಾಗಬೇಕು, ಅವ್ರು ಆರೋಪಿ ಸ್ಥಾನದಲ್ಲಿ ಇಟ್ಟಿದ್ದಾರೆ, ಅವ್ರನ್ನ ಯಾಕೆ ಮುಂದುವರಿಸ್ತಾ ಇದ್ರಿ ತಮ್ಮ ಸರ್ಕಾರ?
ಆರೋಪಿ ಸ್ಥಾನದಾಗ ಇನ್ನೂ ಕ್ಲೀನ್ ಚಿಟ್ ಆಗಿಲ್ಲ ಆಗ್ಲೇ ಏನಂತಂದ್ರ ಅವ್ರು
ಅದೇ ಸ್ಥಾನದಲ್ಲಿ ಮುಂದುವರೆದಿದ್ದಾರೆ.
ಇವನ್ ಆರೋಪಿ ಸುದೀರ್ಘ ಎರಡು ತಿಂಗಳ ರಜೆ ಹೋಗಿದ್ದು ಈಗಷ್ಟೇ.
ಹೌದಾ, ರಜೆ ಹೋಗಿದ್ರೆ ಅವ್ರೇನ ಸರ್ಕಾರ ಏನ್ ಬದಲಾವಣೆ ಮಾಡಿಲ್ಲ, ಯಾರೇನ್ ಬದಲಾವಣೆ ಅವ್ರ ರಜೆ ಆಯ್ತು, ರಜೆ ಹೋಗಿದ್ರೆ ಮುಗಿತಾರ. ಈಗ ಮತ್ತ ನಾ ಹಾಜರಾಗ್ಯಾರ ಈಗ.
ಅವರೇ ಅವರೇ ಆರೋಪಿ, ಇವನ್ ಆರೋಪಿ ಆಗಿರೋದು. ಯಾವುದೇ ತನಿಖಾ ಸಂಸ್ಥೆಯಿಂದ ಕ್ಲೀನ್ ಚಿಟ್ ಸಿಕ್ಕಿಲ್ಲ, ಏನೂ ಇಲ್ಲ. ಬೇಲ್ ಮೇಲೆ ಈಗ ಇದ್ದವರು ಆಡಳಿತ ನಡೆಸೋದು.
ಕರೆಕ್ಟ್. ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಯಾಕಂದ್ರೆ ನಾವು ಅವ್ರನ್ನು ಸರ್ಕಾರ ಏನ್ ಬದಲಾವಣೆ ಮಾಡಿಲ್ಲ. ಅವ್ರು ಲೀವ್ ಹಾಕಿದ್ರು, ಹೋದ್ರು, ಮುಗೀತು, ಮತ್ತ ಮುಗೀತು ವಾಪಸ್ ಬಂದು ಹಾಜರಾಗ್ಯಾರ ಅವ್ರು. ಇನ್ನು ಅದ್ರ ಬಗ್ಗೆ ಡಿ ಸಿ ಅವ್ರ ಮಟ್ಟದಲ್ಲಿ, ಸರ್ಕಾರ ಮಟ್ಟದಲ್ಲಿ ಕೇಳ್ಬೇಕು, ಅದಕ್ಕೆ ಏನ ಮಾಡ್ಲಿಕ್ಕೆ ಪರಿಹಾರ ಇದೆ ಅಂತ.
ಸರ್, ಈಗ ಮಹಾನಗರ ಪಾಲಿಕೆಯಲ್ಲಿ ಅಧಿಕಾರಿಗಳ ಬೇಕಾಬಿಟ್ಟಿಯಿಂದ ಪಾಲಿಕೆಗೆ ಆರ್ಥಿಕ ನಷ್ಟ ಆಗ್ತಾ ಇದೆ. ಮತ್ತೆ ಈಗ ಆಡಳಿತದಲ್ಲಿರ್ತಕ್ಕಂಥ ಕೂಡ ಆರ್ಥಿಕ ನಷ್ಟ ಭರಿಸುವಂತ ನಿಟ್ಟಿನಲ್ಲಿ ಯಾವುದೇ ರೀತಿ ಆ ರೀತಿ ತೀರ್ಮಾನ ಕೂಡ ತೆಗೆದುಕೊಳ್ಳ ತೆಗೆದುಕೊಳ್ತಾ ಇಲ್ಲ.
ಮಾಡಿದ್ರೆ ಈಗ ಆಡಳಿತ ಮಂಡಳಿ ಇದೆ ರೀ, ಅವ್ರು ಕುಂತು ಎಲ್ಲ ಚರ್ಚೆ ಮಾಡಿ ಏನ ಸುಧಾರಣೆ ಮಾಡ್ಲಿಕ್ಕೆ, ಸೋರಿಕೆ ಎಲ್ಲಿ ಆಗ್ತದ, ಹೊಸ ಟ್ಯಾಕ್ಸ್ ಏನ್ ಮಾಡ್ಬೇಕು
ಅಲ್ಲ, ಟ್ಯಾಕ್ಸ್ ವಸೂಲಿಯಲ್ಲೇ ಬಹಳ ಭಾರಿ ಪ್ರಮಾಣದಲ್ಲಿ.
ಅದನ್ನ ಮಾಡ್ಬೇಕು. ಹಿಂದೆ ನಾವು.
ಮಾಡ್ಬೇಕಾದ್ರ ಅವ್ರು ಏನ್ ಮಾಡಿದ್ರು ಈಗ ಅವ್ರದ್ದು ಅಲ್ಲಿ ಆಡಳಿತ ಒಂದೈತಿ,
ಅದ್ರ ತಮ್ಮ ಆಕ್ಷನ್ ಏನೂ ಆಗ್ತಾ ಇಲ್ಲ, ಆಫೀಸರ್ಸ್ ಏನು ಮಾಡ್ತಾ ಇಲ್ಲ.
ಆಕ್ಷನ್ ಮಾಡ್ಲಿಕ್ಕೆ ನಮ್ಮಲ್ಲಿ ಸ್ಲೋ ಮಾಡಲ್ಲ, ಏನ್ ಮಾಡೋರು ನೀವು? ಹ್ಮ್ ಏನ್ ಮಾಡೋದು, ಈಗ ಸ್ಲೋ ಆಗ್ತೈತೆ ಅನ್ನೋದ್ಲಿ ಅವರು ಬೇಕಾಬಿಟ್ಟಿ ಮಾಡ್ತಾರ.
ಅದನ್ನ ಔಷಧ ಕೊಡ್ಬೇಕಲ್ಲ ಸರ್.
ಸೊ ಅವರ ಇಲಾಖೆ ಗಮನ ತರಲಿಕ್ಕೆ ಡಿ ಸಿ ಅವ್ರ ಗಮನ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಹೇಳಿದ್ರ ಹತ್ರ ನಿಜ ಹತ್ರ ಇಲ್ಲ ಪ್ರಶ್ನೆ ಇಲ್ಲ. ಅಲ್ಲಿ ಆಡಳಿತ ಮಂಡಳಿ ಅವರು ಬರೀ ಅವ್ರ ರಾಜಕೀಯ ನಿಂತಾರ. ಅವ್ರು ಇಂಥ ಡೆವಲಪ್ಮೆಂಟ್ ವರ್ಕು, ಟ್ಯಾಕ್ಸ್, ಪಬ್ಲಿಕ್ ಜೊತೆ.
ಸರ್, ತ್ರೀ ಕ್ರೋರ್ ಪೆಂಡಿಂಗ್ ಇದ್ದು ಬರೀ ಫಿಫ್ಟೀನ್ ಲ್ಯಾಕ್ಸ್ ಮುಗಿಸಾರ ಒಂದೇ ಸಲ.
ಹ್ಮ್
ಮೆಗಾ ಹೆಲ್ಮೆಟ್ ಕಂಪನಿ ಇದು ಮೂರು ಕೋಟಿ ಬ್ಯಾಲೆನ್ಸ್. ಆಮೇಲೆ ಮಾಧ್ಯಮದಲ್ಲಿ ವರದಿ ಆದ ನಂತರ ಅವರು ಮೂರು ಕೋಟಿ ನೋಟಿಸ್ ಕೊಡ್ತಾರೆ. ಅದ್ರ ಮೇಲೆ ಆಕ್ಷನ್ ಏನು ಮಾಡಂಗಿಲ್ಲ.
ನೀವು ಹೊಸಲೇಗ ಮಟ್ಟ ನೀವು ಸ್ವಲ್ಪ ನೀವು ಬರೀರಲ್ಲ ನೀವು. ನಾವು ತೊಗೊಳಕ್ ಆಗೋಲ್ಲ.
ಇತ್ತೀಚೆಗೆ ಒಂದು ಬೆಟ್ಟದ ಅಧ್ಯಕ್ಷರ ನೇಮಕ ವಿಚಾರ ಅದು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ವಿಶ್ಲೇಷಣೆ ಆಗ್ತಾ ಇದೆ. ಅದಕ್ಕೆ ಏನಾದ್ರೂ ಸ್ಪಷ್ಟೀಕರಣ ಕೊಡ್ತೀರಿ?
ಎಲ್ಲ ಸ್ಪಷ್ಟೀಕರಣ ಹೇಳಲ್ಲ, ಒಂದೇ ಹೆಸರು ಇದ್ದಾಗ ಅದೇ ಹೇಳ, ಇವ್ರದ ಒಂದೇ ಹೆಸರು, ಎರಡು ಹೆಸರು ಇಲ್ಲ.
ಸೀನಿಯರ್ ಲೀಡರ್ ಹೆಸರು.
ಈಗ ಇವ್ರದ ಒಂದೇ ಹೆಸರು. ಹಿಂಗಾಗಿ ಅಲ್ಲಿ ನಾವು ಜಗಳ ಮಾಡಿದ್ವಿ, ನಂದ ಕಳಿಸಿದ್ವಿ, ನಿನ್ನ ಕಳಿಸಿ ಅನ್ನೋ ಪ್ರಶ್ನೆ ಇಲ್ಲ. ಒಂದೇ ಹೆಸರು ಇದ್ದ ಎಲ್ಲರೂ ಕೂಡಿ ಒಂದೇ ಕಳಿಸಿ ಅಂತಾರೆ. ಅಲ್ಲಿ ಭಿನ್ನಾಭಿಪ್ರಾಯ ಇಲ್ಲ.
ಈ ಜಿಲ್ಲಾಧ್ಯಕ್ಷ ವಿಚಾರದಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇರದೇ ಇದ್ರು ಕೂಡ ನಿಮ್ ನಡುವೆ, ಹೆಬ್ಬಾಳ್ಕರ್ ಅವ್ರ ನಡುವೆ ಜ- ಭಿನ್ನಾಭಿಪ್ರಾಯ ಇದೆ ಅನ್ನುವಂಥದ್ದನ್ನ ಬಿಂಬಿಸುವಂತ ಕೆಲಸ ಆಗ್ತದೆ.
ಅದಂಗ್ರ ಅವರು ಒಂದ್ ಹೆಸರು ಕೊಡ್ತೀರಿ ಮಾತ್ರ ಎರಡಿದ್ರ
ಅದೇ ಒಂದೇ ಹೆಸರು ಕಳಿಸಿದ ಮೇಲೂ ಆ ರೀತಿ ಚರ್ಚೆಗಳನ್ನ ಹುಟ್ಟಾಕುವಂತದ್ದು ಎಷ್ಟು ಮಟ್ಟಿಗೆ ಸರಿ?
ಯಾರಕ್ಕಾರ ಗೊತ್ತಿಲ್ಲ ನಮ್ಗೆ, ನಾವು ಕಳಿಸಿದ್ ಒಂದೇ ಅಲ್ಲ. ಹಿಂಗಾಗಿ ಅವರು ಮಾಡ್ಬೇಕಾದ್ರೆ ಅವ್ರು ಒಂದ್ ಹೆಸರು ಕೊಡ್ತೀರ, ಅವ್ರು ಕೊಟ್ಟಿಲ್ಲ ಅವ್ರ. ನಾವ್ ಯಾವ್ದು ಎಲ್ಲಾರು ಕೂಡಿ ಕಳಿಸಿದ್ವಿ, ಒಂದ್ ಕೆಲಸ ಮತ್ತೆ ಎಲ್ಲಾರ್ದು ಇದ್ದಾರೆ.
ಸರ್, ಬೆಳಗಾವಿ ಮಹಾನಗರದಲ್ಲಿ
ಅಲ್ಲಿ ನೀವು ಕಳಿಸಿರಿ, ಆ ಕಡೆ ಅದು ಪೆಂಡಿಂಗ್ ಇರ್ತದೆ ಏನಾರ ನಡೆದೈತೆ.
ಇಲ್ಲ ಇಲ್ಲ
ಸರ್ ಬೆಳಗಾವಿ ಮಹಾನಗರದಲ್ಲಿ ಇತ್ತೀಚೆಗೆ ಸರ್ ನಿನ್ನೊಂದು ಮೂರ್ತಿ ವಿಷಯ ಸಂಬಂಧಪಟ್ಟಂತೆ ಒಂದು ವಾತಾವರಣ ಗೊಂದಲ ವಾತಾವರಣ ಕ್ರಿಯೇಟ್ ಆಗಿದೆ.
ಗೊಂದಲ ಏನೋ ಗೊಂದಲ ಮಾಡ್ತಿದಾರ ಅವರು. ಒಂದನೇದು. ಮುಂದದು ನಾವು ಸುಪ್ರೀಂ ಕೋರ್ಟು ಸರ್ಕಾರ ಸ್ಪಷ್ಟವಾಗಿ ಬ್ಯಾನ್ ಮಾಡಿದ್, ನಾವ್ ಯಾರು ಕೂಡ ಭಾಗವಹಿಸ್ಲಿಕ್ಕೆ ಬರೋಲ್ಲ, ಅಧಿಕೃತ ಪ್ರೋಟೋಕಾಲ್ ಇದನ್ನ ಚಾಪಿ ಮಾಡ್ಲಿಕ್ಕೆ ಬರೋಲ್ಲ. ಅಲ್ಲಿ ಸ್ಥಳೀಯ ಶಾಸಕರು ನಾವೇನ್ ಮಾಡ್ತೀವಿ, ಅಲ್ಲಿ ಅವ್ರ ಗೊಂದಲ. ಇಲ್ಲಿ ಅದು ದುಡ್ಡು ಇರೋದು ಕಾರ್ಪೊರೇಷನ್, ಪ್ರೋಟೋಕಾಲ್ ಮೇಂಟೈನ್ ಮಾಡಂತ ಇವರು ಯಾರ ಕಾರ್ಪೊರೇಷನ್ ಅವರು ಸರ್ಕಾರ ದುಡ್ಡ ಎಲ್ಲಾರ್ದು ಲಿಸ್ಟ್ ಹಾಕಂತ ಹೇಳುದು, ಲಿಸ್ಟ್ ಹಾಕ್ಲಿಕ್ಕೆ ಚಾಪ್ಸ್ಲಿಕ್ಕೆ ಬರೋಲ್ಲ, ಬಂದ್ರ ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಆಗ್ತೀವಿ ಎಲ್ಲರಿಗೂ. ಸೊ ಅದು ಕನ್ಫ್ಯೂಸ್ ಇದೆ. ಅದಕ್ಕೆ ಅವ್ರ ಮೇಯರ್ ಕಾರ್ಪೊರೇಷನ್ ಕಮಿಷನ್ ಹೇಳೋದು ಮುಂದಾಕ್ರಿ, ಈಗ ಆಮ್ಯಾಗೆಲ್ಲ ಕುಂತ್ ಚರ್ಚ್ಕೊಂಡು ಮಾಡಂತ. ಮತ್ತೆ ಇನ್ನೂ ಕೆಲಸನೂ ಪೂರ್ಣ ಆಗಿಲ್ಲ ಅದು.
ಈಗ ನಾಳೆ ಕಾರ್ಯಕ್ರಮ ಮುಂದೆ ಅಂತ.
ಅದು ಮುಂದಾಕ್ಲಿಕ್ಕೆ ಅವರು ಕಮಿಷನರ್ ಅವ್ರ ಲೆಟರ್ ಬರ್ತಾರೆ ಮೇಯರ್ ಅವ್ರಿಗೆ. ಅದೇನ್ ಮಾಡ್ತಾರ ಗೊತ್ತಿಲ್ಲ.
ಸರ್, ಈಗ ಅಲ್ಲಿ ಜನರ ವಿರೋಧ ಇದ್ರು ಕೂಡ ಯಾಕೆ ಅಷ್ಟೊಂದು ತರಾತುರಿ?
ಯಾವ್ದೇ
ಅಲ್ಲಿ ಜನರು ಕೂಡ ವಿರೋಧ ಮಾಡ್ತಾ ಇದ್ದಾರೆ. ಅಷ್ಟ ಅವಸರ ಮಾಡಿ ಮಾಡುವಂತದ್ದು ಏನ್ ಅವಶ್ಯಕತೆ ಐತೆ?
ಅಟ್ಯಾಕ್ ಆತುರ ಅಂತ ರಾಜಕೀಯ ಜಾತಿ ಬಣ್ಣ ಕಟ್ಟುವಂತದ್ದು.
ಏ, ಜಾತಿಗೆ ಬಣ್ಣ ಕೊಟ್ಟದ್ ಏನ್ ಅವಶ್ಯಕತೆ ಇಲ್ಲ. ಬಂದಾಗ ಜಾತಿ ಹೇಳೋರ ಆಮ್ಯಾಗ್ರೆ ಅದೇನ್ ಪ್ರಶ್ನೆ ಇಲ್ಲ. ಅದು ಆರ್ ತಿಂಗಳು ಆರ್ ತಿಂಗಳೊಳಗ್ ಮಾಡಲ್ಲ. ಏನ್ ಅವ್ರ ಇದ್ದಾಗ ಮಾಡೋಣ. ಅವ್ರ ಇದ್ದಾಗ ಮಾಡ್ಲಿಕ್ಕೆ ನಾವ್ ಅವ್ರ ಮುಂದೆ ಹಾಕೋದು ಬಾಳ ಒಂದ್ ತಿಂಗಳು ಕೇಳತ್ತಾರ ಅಷ್ಟೇ, ಬಾಳ ಕೇಳತ್ತಿಲ್ಲ. ಒಂದ್ ತಿಂಗಳಾಗಿ ಪೂರ್ಣ ಆಗ್ತದೆ, ಇವತ್ತು ಎರಡು ತಿಂಗಳಾಗ್ಬೋದು.
ಕಾರಣದ ಕೈಗಳು ಒತ್ತಡ ಆಗ್ತಾ ಇದಾವ ಸರ್.
ಅಲ್ಲ, ಆಯುಕ್ತರ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಆಯುಕ್ತರು ತಮ್ಮೊಂದಿಗೆ ಚರ್ಚೆ ಮಾಡಿದ್ದಾರೆ.
ಕಾರಣದ ಕೈಗಳು ಏನಾದ್ರು ಒತ್ತಡ ಆಗ್ತಾ ಇದಾವ ಅಂತ.
ಚರ್ಚೆ ಮಾಡಿದ್ರೆ ಅದೇ ಕನ್ಫ್ಯೂಷನ್. ಸರ್ಕಾರ ಅದು ಸರ್ಕಾರ ದುಡ್ಡು ಹಾಕೋದಾರ ಎಲ್ಲಾರು ಚಾಪ್ಸ್ಬೇಕು, ಎಲ್ಲಾರು ಬರ್ಬೇಕು. ಅದು ಚಾಪ್ಸ್ಲಿಕ್ಕೆ ಬರೋಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಚಾಪ್ಸ್ಲಿಕ್ಕೆ ಬರೋಲ್ಲ.
ಅನೇಕ ಕಟ್ಟಡಗಳು ಹಾಗೆ ಕೊಲಾಪ್ಸ್ ಆಗ್ತಾ ಇದ್ದಾವೆ.
ಹಂಗೆ ಇದೆ.
ಸಾರ್ವಜನಿಕ.
ಇವತ್ತು ಕೂಡ ಇದೆಲ್ಲ ಬಂದಿದ್ ನೋಡ್ರಿ, ಇವತ್ತು ಪೇಪರ್ ನೋಡೇನಿಲ್ಲ. ಅದು ಸ್ಮಾರ್ಟ್ ಸಿಟಿ ಏನೋ ಕಳಪೆ ಕಾಮಗಾರಿ ಎನ್ಕ್ವೈರಿ ಮಾಡ್ಬೇಕಂತ ಏನೋ ಸರ್ಕಾರ ಡಿಸಿಷನ್ ತಗೊಂಡಿದೆ. ಕಳಪೆ ಕಾಮಗಾರಿ ಬಗ್ಗೆ ನಿಜ, ಅದ್ರಲ್ಲಿ ಪ್ರಶ್ನೆ ಇಲ್ಲ. ಅಲ್ಲೆಲ್ಲೆಲ್ಲೆಲ್ಲ ಅದು ತಮ್ಗೆ ಹೆಂಗ್ ಬೇಕಂಗ್ ಮಾಡಿದಾರ. ಸೊ ಅಂತಿಮವಾಗಿ ಸರ್ಕಾರ ಅದಕ್ಕೆ ಗಮನ ಹರಿಸ್ಬೇಕು. ವಿಶೇಷವಾಗಿ ಯು ಡಿ ಡಿಪಾರ್ಟ್ಮೆಂಟ್ ಅವ್ರ ಅದಕ್ಕೆ ಗಮನ ಹರಿಸ್ಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.